ಗೊತ್ತಾಯಿತು. ಸೊ that next continue ಮಾಡ್ಕೊಂಡು ಹೋಗೋಣ. ಓಕೆ ಫೈನ್, ಇದು ನಡೆಯುತ್ತಾ ನಡೆಯಲ್ವಾ? ಆ್ಯಂಡ್ ಇದನ್ನು ಮೊದಲೇ ಹೇಳ್ತಾ ಇದ್ದೀನಿ, ನೀವು ಇದ್ರ ಬಗ್ಗೆ ಎಲ್ಲ ನಂಬಿಕೆ ಇದ್ದರೆ ಮಾತ್ರ ಈ ವಿಡಿಯೋನ ನೋಡಿ. ಸೊ ಮ್ಯಾನಿಫೆಸ್ಟೇಷನ್ನು ಈ ಬುಲ್ಶಿಟ್ ಅದು ಇದು ಅಂತ ಅಂದ್ಕೊಂಡು ಇದೆಲ್ಲ ಆಗುತ್ತಾ, ಯೂನಿವರ್ಸ್ ಹೇಗೆ ಕರ್ಕೊಂಡು ಹೋಗುತ್ತೆ, ಅಥವಾ ನಮ್ಮ ಹಣೆ ಬರದಲ್ಲಿ ಏನಿರುತ್ತೆ ಅದನ್ನು ಮಾತ್ರ ಆಗೋದು ಅನ್ನೋ ಥರದವರೆಲ್ಲ ದಯವಿಟ್ಟು ಈ ವಿಡಿಯೋನ ನೋಡಲೇಬೇಡಿ, ಸ್ಕಿಪ್ ಮಾಡ್ಕೊಂಡು ಹೋಗ್ಬಿಡಿ. ಇಲ್ಲ ನನ್ನ ಲೈಫಲ್ಲಿ ಏನಾದರೂ ಒಂದು ಮಾಡಲೇಬೇಕು, ನಾನು ಟ್ರೈ ಮಾಡ್ತೀನಿ, ಅಥವಾ ನನಗೆ ಇದ್ರ ಮೇಲೆಲ್ಲ ನಂಬಿಕೆ ಇದೆ, ಯೂನಿವರ್ಸ್ ಮೇಲೆ ನಂಬಿಕೆ ಇದೆ, ಪಾಸಿಟಿವ್ ಎನರ್ಜಿ ಬಗ್ಗೆ ಎಲ್ಲ ನಂಬಿಕೆ ಇದೆ ಅಂತ ಅನ್ನೋರು ಮಾತ್ರ ಈ ವಿಡಿಯೋನ ನೋಡಿ. ಹಾಗೆ ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel Pooja Harish Kannada vlogs. So ಇವತ್ತಿನ ವಿಡಿಯೋನ ನೀವು ತಮ್ನೈಲಲ್ಲೇ ನೋಡಿರ್ತೀರಾ. ಸೊ ಮ್ಯಾನಿಫೆಸ್ಟೇಷನ್ ಬಗ್ಗೆ ನಾನು ಇವತ್ತು ಮಾತಾಡ್ತಾ ಇದ್ದೀನಿ. ಸೊ ಮ್ಯಾನಿಫೆಸ್ಟೇಷನ್ ಅನ್ನೋ ವರ್ಡ್ನ ನಾನು ಆಲ್ಮೋಸ್ಟ್ 1.5-2 ವರ್ಷದ ಹಿಂದೆ ಈ ವರ್ಡೇ ಕೇಳಿರಲಿಲ್ಲ. ಆ್ಯಕ್ಚುಲಿ ರೀಸೆಂಟ್ಲಿ ಅಂದರೆ ಒಂದು 2 ಇಯರ್ಸ್ ಬ್ಯಾಕ್ ಅಷ್ಟೇ ನನಗೆ ಈ ವರ್ಡ್ ಮೀನಿಂಗ್ ಇರ್ಬೋದು, ಮ್ಯಾನಿಫೆಸ್ಟೇಷನ್ ಅಂದರೆ ಏನು ಅನ್ನೋದನ್ನು ನಾನು ತಿಳ್ಕೊಂಡೆ. ಬಟ್ ಇದಕ್ಕಿಂತ ಮುಂಚೆ ಅಂದರೆ when I was in fifth ಅಥವಾ ಸಿಕ್ಸ್ತಿಂದ ಹೇಳಬೇಕು ಅನ್ನೋದಾದರೆ, I am basically a over thinker. Over thinker ಅದು ಒಬ್ರೊಬ್ರು ಪರ್ಸ್ನಾಲಿಟಿ ಮೇಲೆ ಹೋಗುತ್ತೆ. ನಾನು ನನ್ನ ಬಗ್ಗೆ ಮಾತಾಡಬೇಕು ಅಂತ ಅನ್ನೋದಾದರೆ ಅದು ಪಾಸಿಟಿವ್ ಆಗಿರ್ಬೋದು, ನೆಗೆಟಿವ್ ಆಗಿರ್ಬೋದು. ಆವಾಗಿಂದಾನೇ ಥಿಂಕ್ ಮಾಡ್ತಾ ಇದ್ದೆ, ಓಕೆ ಫೈನ್, ನಾನು ನೆಕ್ಸ್ಟು ಎಕ್ಸಾಮ್ಸಲ್ಲಿ ಹೀಗಾಗುತ್ತೆ, ಓಕೆ ಚೆನ್ನಾಗಿ ಬರೆದ್ರೆ ಒಳ್ಳೆ ಮಾರ್ಕ್ಸ್ ಬರುತ್ತೆ, ಹಾಗೆ ಒಳ್ಳೆ ಏನು ಗ್ರೇಡ್ ತೊಗೋಬೋದು, ಹಾಗೆ ಟೀಚರ್ಸ್ ಕೈಯಲ್ಲಿ ಗುಡ್ ಅನ್ಸ್ಕೋಬೋದು, ಈ ಥರ ಥಿಂಕ್ ಮಾಡ್ತಿದ್ದೆ. If in case ನನಗೆ ಮಾರ್ಕ್ಸ್ ಬರಲಿಲ್ಲ ಅಂದರೆ ಯಾರು ಹೆಂಗೆ ರಿಯಾಕ್ಟ್ ಮಾಡ್ತಾರೆ, ಅಪ್ಪ ಅಮ್ಮ ಹೆಂಗೆ ರಿಯಾಕ್ಟ್ ಮಾಡ್ತಾರೆ, ಲೈಫಲ್ಲಿ ಏನಾಗುತ್ತೆ, ಇದನ್ನು ನಾನು ನೆಗೆಟಿವ್ ಆಗು ಸಹ ಥಿಂಕ್ ಮಾಡ್ತಿದ್ದೆ. ಅದಕ್ಕೆ ನಾನು ಹೇಳಿದ್ದು ಓವರ್ ಥಿಂಕರ್ ನಾನು ಅಂತ. ಓವರ್ ಥಿಂಕಿಂಗು ಮ್ಯಾನಿಫೆಸ್ಟೇಷನ್ಗೂ ತುಂಬಾ ಡಿಫ್ರೆನ್ಸ್ ಇದೆ. ಓವರ್ ಥಿಂಕಿಂಗಲ್ಲಿ ಒಂದು ಪಾಸಿಟಿವ್ ನೆಗೆಟಿವಿಟಿ ಎರಡೂ ಇರುತ್ತೆ. ಬಟ್ ಮ್ಯಾನಿಫೆಸ್ಟೇಷನ್ ಅನ್ನೋದ್ರಲ್ಲಿ ಓನ್ಲಿ ಪಾಸಿಟಿವಿಟಿ. ಎಸ್, ಅದಾಗಿಲ್ಲ ಅಂದರೆ ಏನು ಮಾಡೋದು, ಈ ಥರ ಒಂದು ಪ್ಲ್ಯಾನ್ ಬಿನೂ ಸೆಟ್ ಮಾಡ್ಕೊಂಡ್ಬಿಡ್ತಿದ್ದೆ. ಈ ಥರ ನಾನು ಥಿಂಕ್ ಮಾಡ್ತಾ ಇದ್ದೆ ನನ್ನ ಲೈಫಲ್ಲಿ. ಆವಾಗ ನಮ್ಮ ಅಮ್ಮನ ಹತ್ರ ನಾನು ಹೇಳ್ಕೊಂಡಾಗ ಈ ಥರ ನಾನು ಓವರ್ ಥಿಂಕ್ ಮಾಡ್ತೀನಿ, ಇದರಿಂದ ನಂಗೆ ಬೇಜಾರಾಗುತ್ತೆ, ಸಮ್ಟೈಮ್ಸ್ ನಾನು ಅಂದ್ಕೊಂಡಿದ್ದಾಗಿಲ್ಲ ಅಂದರೆ ಅಳು ಬರುತ್ತೆ, ಈ ಥರ ಎಲ್ಲ ಹೇಳಿದಾಗ ನಮ್ಮಮ್ಮ ಈವನ್ ನನ್ನ ಸಿಸ್ಟರ್ ಕೂಡ ಹಾಗೆ ಹೇಳ್ತಾ ಇದ್ಲು, ನೀನು ಏನು ಥಿಂಕ್ ಮಾಡ್ತೀಯಾ ಅದನ್ನ ಥಿಂಕ್ ಮಾಡು, ಸೊ ಅದರಿಂದ ಏನು ತೊಂದರೆ ಇಲ್ಲ, ಬಟ್ ಪಾಸಿಟಿವ್ ಆಗಿ ಥಿಂಕ್ ಮಾಡು. ಓಕೆ ಫೈನ್, ಯಾಕೆ ಆಗಲ್ಲ ಅನ್ಕೋತೀಯ, ಯಾವಾಗಲೂ ಆಗುತ್ತೆ ಆಗುತ್ತೆ, ನಿನ್ನ ಕೈಯಲ್ಲಿ ಆಗುತ್ತೆ ಅನ್ನೋದನ್ನ ಥಿಂಕ್ ಮಾಡು ಅಂತ ಹೇಳ್ತಿದ್ರು. ಬಟ್ ನನಗೆ ಅವಾಗ ನನಗೆ ಆಗಲಿ ನಮ್ಮಮ್ಮಂಗೆ ಆಗಲಿ ಈ ವರ್ಡ್ ಸ್ಪೆಸಿಫಿಕಲಿ ಮ್ಯಾನಿಫೆಸ್ಟೇಷನ್ ಅನ್ನೋದ್ರ ಬಗ್ಗೆ ಐಡಿಯಾನೂ ಇಲ್ಲ, ಆಯಿತಾ. When I was in a Second year of BSc ಅನ್ಕೋತೀನಿ. ಆವಾಗಷ್ಟೇ ಜಸ್ಟ್ ನಾವು ಫೋನೆಲ್ಲ ಜಾಸ್ತಿ ಯೂಸ್ ಮಾಡೋಕ್ಕೆ ಶುರು ಮಾಡಿದ್ದು. ಆವಾಗ ನಾನು ಮ್ಯಾನಿಫೆಸ್ಟೇಷನ್ ಅನ್ನೋದ್ರ ಬಗ್ಗೆ ತಿಳ್ಕೊಂಡೆ. ಬಟ್ ಆಗ ಗೆಸ್ ಮಾಡಿದೆ, ಓಕೆ, ನಾನು ಇದನ್ನು ಮಾಡ್ತಿದ್ದೆ ಅಲ್ವಾ ಸೊ ಅಂತ. ಈ ಒಂದಷ್ಟು ಈ ಮ್ಯಾನಿಫೆಸ್ಟೇಷನ್ ಬಗ್ಗೆ ಜಾಸ್ತಿ ಯಾವಾಗ ತಿಳ್ಕೊಳ್ಳೋಕೆ ಹೋಗ್ತಾ ಇದ್ದೆ, then I realise ನಾನು ಮಾಡ್ಬೇಕು ಇದನ್ನ ಅನ್ನೋ ಥರ. ಅದರಲ್ಲಿ ನಾನು ಒಂದಷ್ಟು ಟೆಕ್ನಿಕ್ಸ್ನ ಸೆಲೆಕ್ಟ್ ಮಾಡಿ ನನಗೆ ಕನ್ವೀನಿಯಂಟ್ ಆಗಿರುವಂಥದ್ದು, ನನಗೆ ಮಾಡೋಕ್ಕಾಗುವಂಥದ್ದನ್ನು ನಾನು ಸೆಲೆಕ್ಟ್ ಮಾಡಿ ಇಟ್ಕೊತಾ ಇದ್ದೆ. ಯಾಕೆಂದರೆ when I was in a PG ನಾನು ಇದನ್ನು ಶುರು ಮಾಡಿದೆ. ಬಟ್ ಎಕ್ಸೆಪ್ಟ್ ಒನ್ ಥಿಂಗ್, ಒಂದು ಅದರಲ್ಲಿ ಒಂದು 5-6 ಟೆಕ್ನಿಕ್ಸ್ ಇದೆ, I will show you ಯಾವ್ದು ಯಾವ್ದಂತ. ಅದರಲ್ಲಿ ಒಂದು ಮಾತ್ರ ನನ್ನ ಕೈಲಿ ಮಾಡೋಕ್ಕಾಗಿರಲಿಲ್ಲ ಆವಾಗ, that's vision board technique. ಅದನ್ನು ನಾನು ಈ ವರ್ಷದಿಂದ ಇಂಪ್ಲಿಮೆಂಟ್ ಮಾಡ್ಕೊಂಡಿದ್ದೀನಿ. ಇದಕ್ಕೂ ಮುಂಚೆ ನಾನು ಹೇಳಿದೆ ಒಂದು ಎನಿಮೀಸ್ ಬುಕ್ ಅಂತ, ಈ 1 ಇಯರ್ ಎಗೋನೇ ನಾನು ಒಂದು ವಿಡಿಯೋ ಮಾಡಿ ಹಾಕಿದ್ದೀನಿ. ಇದನ್ನು ನಾನು ಮ್ಯಾನಿಫೆಸ್ಟೇಷನ್ ಬಗ್ಗೆ ತಿಳ್ಕೊಳ್ಳೋಕ್ಕೂ ಮುಂಚೆಯಿಂದನೂ ಫಾಲೋ ಮಾಡ್ಕೊಂಡು ಬರ್ತಾ ಇದ್ದೀನಿ. ಅದ್ರ ಬಗ್ಗೆ ನಾನು ಇನ್ನೊಂದು ಸರಿ ಹೇಳ್ತೀನಿ. ಇದರಲ್ಲಿ ಒಂದಷ್ಟು ಟೆಕ್ನಿಕ್ಗಳು ಹೇಳ್ತೀನಿ ಅಂತ ಹೇಳಿದ್ದೆಲ್ಲ, ಅದರಲ್ಲಿ ಫಸ್ಟ್ ಒನ್ ಬಂದು 3-6-9 ಮ್ಯಾನಿಫೆಸ್ಟೇಷನ್ ಅಂತ. ಸೊ ನೀವು ಏನೇ ಒಂದು ಅನ್ಕೊಂತೀರಲ್ಲ, I want to buy a car ಆ ಥರ ಹೇಳಿಬಿಟ್ಟು ಅದನ್ನು ಒಂದು 3 ಟೈಮ್ಸ್ ಮಾರ್ನಿಂಗ್ ಮತ್ತು 6 ಟೈಮ್ಸ್ ಆಫ್ಟರ್ನೂನ್, 9 ಟೈಮ್ಸ್ ಬಂದು ಈವ್ನಿಂಗ್ ಅಥವಾ ನೈಟ್ ನೀವು ಬರಿಬೇಕು ಒಂದು ಬುಕ್ಕಲ್ಲಿ. ಸೊ ಈ ಥರದ್ದು ಯಾವ್ದಾದ್ರು ಒಂದು ಬುಕ್ ತೊಗೊಳ್ಳಿ ಡೈಲಿ, ಆಯಿತಾ? 3 ಟೈಮ್ಸು ನೀವು ಏನು ಅಂದ್ಕೊಂಡಿದ್ದೀರಾ ಅದು ಆಗಿದೆ ಅನ್ನೋ ಥರ ಬರಿಬೇಕು. I buy a new car ಆ ಥರ ಇಲ್ಲಿ 3 ಟೈಮ್ಸ್, ಇಲ್ಲಿ 6 ಟೈಮ್ಸ್, ಇಲ್ಲಿ 9 ಟೈಮ್ಸ್ ಆ ಥರ ಡೈಲಿ ಬರಿಬೇಕು. ಒಂದು 50 to 55 days ನೀವು ಆವಾಗ ಅಷ್ಟು ದಿನ ಆದಮೇಲೆ ನೀವು ಸ್ಲೈಟಾಗಿ ಚೇಂಜಸ್ ನೋಡ್ಬೋದು. ಇಲ್ಲ ಅಂತಂದರೆ ಆ ಯೂನಿವರ್ಸ್ ನಿಮ್ಗೆ ಸಪೋರ್ಟ್ ಮಾಡಿದರೆ ಖಂಡಿತ ಅಷ್ಟು ದಿನದ ಒಳಗೇನೆ ನೀವು ತೊಗೊಂಡ್ಬಿಟ್ಟಿರ್ತೀರ. ಇಲ್ಲ ಅಂತಂದರೆ ಅದನ್ನು ತಗೊಳ್ಳೋ ಕಡೆ ನೀವು ಹೋಗ್ತಾ ಇರ್ತೀರಾ, ಒಂದು ಆ ವೇಯಲ್ಲಿ ಇರ್ತೀರಾ ನೀವು. ವಾಟರ್ ಮ್ಯಾನಿಫೆಸ್ಟೇಷನ್ ಒಂದು 2 to 3 times ನಾನು ಮಾಡಿದ್ದೀನಿ. ಬಟ್ ಅದಾದಮೇಲೆ ನನಗೆ ಅದನ್ನು ಕಂಟಿನ್ಯೂ ಮಾಡೋದಕ್ಕೆ ಸ್ವಲ್ಪ ರಿಸ್ಕ್ ಆಯಿತು ಅಂತ ನಾನು ಬಿಟ್ಟೆ ಅಷ್ಟೇ. ವಾಟರ್ ಮ್ಯಾನಿಫೆಸ್ಟೇಷನ್ ಬಗ್ಗೆ ಏನು ಅಂತಂದರೆ, ನಾವು ವಾಟರ್ನ ಜಸ್ಟ್ ಸಿಂಪ್ಲಿಫೈಡ್ ಆಗಿ ನೋಡುವಂಥದ್ದಲ್ಲ, ಅದಕ್ಕೆ ಕಲರ್ಲೆಸ್, ಓಡರ್ಲೆಸ್, ಅದು ನಿಮ್ಗೆ ಗೊತ್ತಿದೆ ಅಲ್ಲ, ವಾಟರ್ ಅದಕ್ಕೆ ಟೇಸ್ಟ್ ಇಲ್ಲ, ಯಾವುದೇ ಅಂತ ಕಲರ್ ಇಲ್ಲ. ನೀವೇನು ಕಲರ್ ಕೊಡ್ತೀರಾ, ನೀವೇನು ಫ್ರೇಗ್ರೆನ್ಸ್ ಕೊಡ್ತೀರಾ, ಅದನ್ನು ಅಬ್ಸರ್ವ್ ಮಾಡ್ಕೊಳ್ಳುತ್ತೆ, ತಗೊಳುತ್ತೆ. ಅದಕ್ಕಷ್ಟೇ ಎನರ್ಜಿ ಇದೆ ಕೂಡ. ಸೊ ಒಂದು ಗ್ಲಾಸಲ್ಲಿ ನೀವು ವಾಟರ್ನ ತಗೊಂಡು ಅದನ್ನು ಇಟ್ಕೊಂಡು ಅಥವಾ ಆ ಗ್ಲಾಸ್ ಹತ್ರ ನೀವು ಹೇಳ್ಕೊಬೇಕು, ಸೊ that ನಾನು ಹೀಗೆ ಮಾಡಬೇಕು, ಹೀಗಾಗಬೇಕು ನಾನು ಅಂತ ಹೇಳಿಬಿಟ್ಟು ಇನ್ನೊಂದು ಟಂಬ್ಲರಲ್ಲಿ ಸ್ವಲ್ಪ ಪ್ಲೇನ್ ವಾಟರ್ ತೊಗೊಂಡು you have to pour ಈ ಕಡೆಯಿಂದ ಆ ಕಡೆಯಿಂದ ಅದನ್ನು ಪೋರ್ ಮಾಡಿ you have to wish your desires. ನಿಮಗೆ ಏನಾಗಬೇಕು ಅಥವಾ ನಿಮ್ಗೆ ಏನು ಕೆಲಸಗಳಾಗಬೇಕು ಅದನ್ನೆಲ್ಲ ಹೇಳ್ಕೊಂಬಿಟ್ಟು ಅದನ್ನು ಡೈಲಿ ನೀವು ಕುಡಿತಾ ಬರಬೇಕು. ಸೊ ಇದು ಹೇಗೆ ಅಂತಂದರೆ, ಆ ಪಾಸಿಟಿವ್ ಎನರ್ಜಿ ಇದೆ ಅಲ್ಲ ವಾಟರ್, ಅದು ನಿಮ್ಮ ಬಾಡಿಯಲ್ಲಿ ಲೈಕ್ ಸರ್ಕ್ಯುಲೇಟ್ ಆಗುತ್ತೆ ಆ್ಯಂಡ್ ಅದು ನಿಮ್ಮನ್ನು ಆ ಕಡೆ ಕರ್ಕೊಂಡು ಹೋಗುತ್ತೆ ಅಂತ ಹೇಳ್ತಾರೆ. ಆ್ಯಂಡ್ ನೆಕ್ಸ್ಟ್ ಥಿಂಗ್ ಬಂದು ಸ್ಪೀಕಿಂಗ್ ಮ್ಯಾನಿಫೆಸ್ಟೇಷನ್. ಇದ್ರ ಬಗ್ಗೆ ಆಲ್ಮೋಸ್ಟ್ ನಾವಷ್ಟೇ ಅಲ್ಲ, ಈವನ್ ಹೇಳಬೇಕು ಅಂದರೆ ಹಳೆ ಕಾಲದವರಿಂದನೂ ಇದನ್ನು ಫಾಲೋ ಮಾಡ್ಕೊಂಡು ಬಂದಿದ್ದಾರೆ ಅಂತ ಹೇಳ್ಬೋದು. ಸ್ಪೀಕಿಂಗ್ ಮ್ಯಾನಿಫೆಸ್ಟೇಷನಲ್ಲಿ ನಿಮಗೆ ಒಂಥರ ನೋಡ್ಬೋದು, ಹಳೆ ಕಾಲದವ್ರು ಹೇಳ್ತಾರೆ ಕೆಟ್ಟದ ಬಗ್ಗೆ ಮಾತಾಡಬೇಡ, ಏ ಇಷ್ಟೊತ್ತಲ್ಲಿ ಯಾಕೆ, ಸಂಜೆ ಹೊತ್ತಲ್ಲಿ ಯಾಕೆ ಅದ್ರ ಬಗ್ಗೆ ಮಾತಾಡ್ತೀಯಾ, ಕೆಟ್ಟದ್ದು ಯಾಕೆ ಹೇಳ್ತೀಯಾ, ದೇವರ ಹಸ್ತು ಅಂತಾರೆ ಆ ಟೈಮಲ್ಲಿ, ಹಾಗೆ ಹೀಗೆ ಅಂತ ಒಂದಷ್ಟು ಹೇಳ್ತಾರೆ. ಇದ್ರ ಪ್ರಕಾರ ಏನು ಅಂತಂದರೆ, ನೀವು ನಿಮ್ಮ ಬಗ್ಗೆ ಯಾವಾಗಲೂ ಪಾಸಿಟಿವ್ ಅಫರ್ಮೇಷನಲ್ಲೇ ಇರಬೇಕು. ಸೊ ನೆಗೆಟಿವ್ ಬಗ್ಗೆ ಥಿಂಕ್ ಮಾಡಲೇಬಾರ್ದು. ನನ್ನ ಕೈಯಲ್ಲಿ ಆಗಲ್ಲ, ನಾನು ಮಾಡಲ್ಲ, ಅಥವಾ ನನ್ಗೆ ಕಷ್ಟ ಆಗ್ಬಿಡುತ್ತೆ ಮುಂದೆ ಒಂದಿನ, ಅಥವಾ ನಾನು ಕೆಳಗೆ ಹೋಗ್ಬಿಡ್ತೀನಿ, ಈ ಭಯನ ಅಥವಾ ಈ ಇದನ್ನ ಮನ್ಸಲ್ಲಿ ಅನ್ಕೊಳ್ಳೋದಷ್ಟೇ ಅಲ್ಲ, ಬಾಯಲ್ಲೂ ಸಹ ಹೇಳ್ಬಾರ್ದು. ಈ ಮ್ಯಾನಿಫೆಸ್ಟೇಷನ್ ಅಂತ ಅಂತಾರೆ. If in case ಕೆಲವ್ರಿಗೆ ಒಂದು ಇನ್ಸೆಕ್ಯೂರಿಟಿ ಇರುತ್ತೆ, ಈ ಥರ ಹೇಳ್ಕೊಂಡ್ರೆ ಯಾರಾದರೂ ಅದನ್ನ ಲೈಕ್ ಆ್ಯಟಿಟ್ಯೂಡ್ ಅಂತನೋ ಅಥವಾ ಓವರ್ ಕಾನ್ಫಿಡೆಂಟ್ ಅಂತ ಅನ್ಕೋತಾರೋ ಅಂತೆಲ್ಲ ಅನ್ಸಿರುತ್ತೆ. ಈವನ್ ಬೇಸಿಕಲಿ ನನಗೆ ಅನ್ಸಿದೆ, ನಾನು ಯಾರ ಹತ್ರನೂ ನನ್ನ ಡ್ರೀಮ್ಸ್ ಬಗ್ಗೆ ಆಗಲಿ, ನನ್ನ ಅಚೀವ್ಮೆಂಟ್ಸ್ ಬಗ್ಗೆ ಆಗಲಿ ನಾನು ಮಾತಾಡೋದು ಇಲ್ಲ, ಹೇಳ್ಕೊಳ್ಳೋದು ಇಲ್ಲ. ಯಾಕೆಂದರೆ ಕಂಪೇರ್ಡ್ ಟು ಅದರ್ಸ್ ನನ್ನ ಡ್ರೀಮ್ಸ್ ಅಥವಾ ನನ್ನ ಕನಸುಗಳು ಅಥವಾ ನನ್ನ ಅಚೀವ್ಮೆಂಟ್ಸ್ ಏನಿದೆ ಸ್ವಲ್ಪ ದೊಡ್ಡದೇ ಇದೆ. ಅಂದರೆ ಅಬ್ದುಲ್ ಕಲಾಂ ಅವರೇ ಹೇಳಿದ್ದಾರೆ ಡ್ರೀಮ್ ಬಿಗ್ ಅಂತ. ಸೊ ಅದನ್ನು ಫಾಲೋ ಮಾಡ್ಕೊಂಡು ನಾನು ಒಂದಷ್ಟು ಎಕ್ಸ್ಪೆಕ್ಟೇಷನ್ಸ್ನ ಜಾಸ್ತಿನೇ ಇಟ್ಕೊಂಡಿದ್ದೀನಿ. ಅದನ್ನು ಹೇಳಿದ್ರೆ ಅದು ವಿಷನ್ ಬೋರ್ಡ್ ಟೆಕ್ನಿಕ್. ವಿಷನ್ ಬೋರ್ಡಲ್ಲಿ ಒಂದು ಬೋರ್ಡ್ ಕ್ರಿಯೇಟ್ ಮಾಡ್ಕೊಬೇಕು. ಸೊ ನಿಮ್ಗೆ ಏನೇನು ಆಸೆ ಇದೆ, ಇವಾಗ ಒಂದು ಒಬ್ರಿಗೆ 16 Pro Max ತಗೋಬೇಕು ಅಂತ ಇರುತ್ತೆ, ಆ್ಯಂಡ್ ಒಬ್ರಿಗೆ ಕಾರ್ ತಗೋಬೇಕು, ಒಬ್ರಿಗೆ ಮನೆ ತಗೋಬೇಕು, ನನ್ನ ಮನೆ ಡ್ರೀಮ್ ಹೌಸ್ ಹಿಂಗೆ ಇರಬೇಕು ಅನ್ನೋದೊಂದಷ್ಟು ಪಿಕ್ಚರೈಸ್ ಇರುತ್ತಲ್ವ, ಅದನ್ನೆಲ್ಲ ಪಿಕ್ಚರ್ಸ್ ತೊಗೊಂಡು ಆ ಬೋರ್ಡ್ಗೆ ಪೇಸ್ಟ್ ಮಾಡಿ ನೀವು ಮಲ್ಗೋ ಕಡೆ ಹಾಕೋಬೇಕು. ನೀವು ಯಾವಾಗ ಮಲ್ಕೊತೀರಾ ಅಥವಾ ಬೆಳಗ್ಗೆ ಎದ್ದ ತಕ್ಷಣ ನೀವು ದೇವ್ರ ಮುಖ ನೋಡೋದ್ ಬದಲು ದಯವಿಟ್ಟು ವಿಷನ್ ಬೋರ್ಡ್ನ ನೋಡಿ. ಸೊ ನಿಮ್ಮ ಆ್ಯಕ್ಷನ್ಸ್ ಅದ್ರ ಕಡೆ ಮಾತ್ರ ಇರಬೇಕು. ನೀವೇನೋ ವಿಷನ್ ಬೋರ್ಡಲ್ಲಿ ಹಾಕೊಂಡು ನಿಮ್ಮ ಆ್ಯಕ್ಷನ್ಸ್ ಬೇರೆ ಕಡೆ ಇದ್ದರೆ ಖಂಡಿತ ಅದಾಗಲ್ಲ. ಫಸ್ಟ್ ಮ್ಯಾನಿಫೆಸ್ಟೇಷನ್, ಇದನ್ನ ನಾನು ಆಲ್ಮೋಸ್ಟ್ ನನಗೆ ಮ್ಯಾನಿಫೆಸ್ಟೇಷನ್ ಗೊತ್ತಾದ ತಕ್ಷಣ ನಾನು ಫಸ್ಟ್ ಫಾಲೋ ಮಾಡಿದ್ದು ಮ್ಯಾನಿಫೆಸ್ಟೇಷನ್ ಟೆಕ್ನಿಕ್ ಅಂದರೆ ಇದು ಒಂದೇ. ನನ್ನ ಹತ್ರ ಈ ಥರದ್ದು ಒಂದು ಸ್ಪೈರಲ್ ಬುಕ್ ಇದೆ. ಸೊ ಒಂದು ಪುಟ್ಟದು, ನೀವು ಯಾವುದಾದ್ರೂ ಒಂದು ಡೈರಿ ತಗೊಳ್ಳಿ, ಯಾವುದಾದ್ರೂ ಒಂದು ತಗೊಳ್ಳಿ. ಸೊ ನಾನು ಅದರಲ್ಲಿ ಸ್ಟಿಲ್ ಈ ಟುಡೇ ಇವತ್ತಿಂದ ಹಿಡಿದು ನೆಕ್ಸ್ಟ್ ನಾನು ನನ್ನ ಲೈಫ್ ಎಂಡ್ ಆಗೋ ತನಕನೂ ನಾನು ಹೇಗಿರಬೇಕು, ಏನೇನು ಮಾಡಬೇಕು ಎಲ್ಲದ್ರ ಬಗ್ಗೆನೂ ಬರ್ಕೊಂಡಿದ್ದೀನಿ. ಒಂದು 6 months plan, 1 year plan, 5 years plan, 10 years plan, ಅಷ್ಟರಲ್ಲಿ ನಾನು ಏನು ಮಾಡಿರಬೇಕು, ಹೇಗಿರ್ತೀನಿ, ಇದನ್ನು ನೀವು ಪಾಸ್ಟ್ ಟೆನ್ಸಲ್ಲಿ ಬರೀಬೇಕು. ಅಂದರೆ ಇವಾಗಲೇ ಆಗಿದೆ, ನಿಮಗೆ ಇನ್ನು ಫ್ಯೂಚರಲ್ಲಿ ಅದು ಸಿಕ್ಕಿಲ್ಲದೆ ಇರ್ಬೋದು, ಬಟ್ ನಿಮ್ಮ ಡ್ರೀಮಲ್ಲಿ ಹೇಗೆ ಬದುಕ್ತಿದ್ದೀರಾ ಅನ್ನೋದನ್ನು ನೀವು ಅದನ್ನು ಪಾಸ್ಟ್ ಟೆನ್ಸಲ್ಲಿ ಬರೀಬೇಕು. ಓಕೆ, 5 year ಇನ್ 6 ಮಂತ್ಸಲ್ಲಿ ನಾನು ಹೇಗಿರ್ತೀನಿ, ಇನ್ನು 1 ಇಯರಲ್ಲಿ ನನಗೆ ಮದುವೆ ಆಗುತ್ತೆ, ನನ್ನ ಲೈಫ್ ಬಿಡಬಾರ್ದು, ಇದು ಟ್ರೈ ಮಾಡಬೇಕು ಅಂತ ಹೇಳಿ ನಾನು ಫ್ರೀ ಆದಾಗೆಲ್ಲ ಕುತ್ಕೊಂಡು ನಾನು ಏನು ಅನ್ಕೊತಿದ್ದೆ, ಏನು ಡ್ರೀಮ್ ಮಾಡ್ತಾಯಿದ್ದೆ ನನ್ನ ಲೈಫ್ ಬಗ್ಗೆ ಅಷ್ಟನ್ನು ನಾನು ಬರ್ತಿದ್ದೆ.
Still it's there. ಅದರಲ್ಲಿ ಕೆಲವೊಂದು ಮ್ಯಾನಿಫೆಸ್ಟೇಷನ್ ಬುಕ್ಕಲ್ಲಿ ಏನೇನು ಬರ್ತಿದೆ ಕೆಲವೊಂದು ಮಾಡಿಫಿಕೇಷನ್ಸ್ ನಾನು ಮಾಡಿಕೊಂಡೆ. ಯಾಕೆ ಅಂದರೆ ಅವಾಗ ನನಗೆ ಸರಿ ಅನ್ಸಿದ್ದು ಇವಾಗ ಯಾಕೋ ಅದಕ್ಕಿಂತ ಬೆಟರ್ ನಾವು ಟ್ರೈ ಮಾಡ್ಬೋದಲ್ವಾ ಅಥವಾ ಅದಕ್ಕಿಂತ ಗುಡ್ ವೇ ಅಲ್ಲಿ ಹೋಗ್ಬೋದಲ್ವಾ ಅನ್ನೋದನ್ನು ಗೊತ್ತಿರೋ ಅಷ್ಟನ್ನು ನಾನು ಚೇಂಜ್ ಮಾಡ್ಕೊಂಡಿದ್ದೀನಿ ಒಂದಷ್ಟು ವಿಷಯಗಳನ್ನ. ಅದನ್ನು ಬಿಟ್ಟರೆ ಆ್ಯಂಡ್ ನಾನು ತುಂಬ ನಂಬಿರೋ ಅಂತಹ ಮ್ಯಾನಿಫೆಸ್ಟೇಷನ್ ಬುಕ್ ಅಂದರೆ ಅದು ಒಂದೇ. ಲೈಕ್ ಅದನ್ನು ಯಾರ ಹತ್ರನೂ ನಾನು ಕೊಡಲ್ಲ, not even my husband. ನನ್ನ ಹಸ್ಬೆಂಡ್ ಹತ್ರ ಕೆಲವೊಂದು ವಿಚಾರಗಳನ್ನ ಶೇರ್ ಮಾಡ್ತೀನಿ, ಬಟ್ ಆ ಬುಕ್ಕಲ್ಲಿ ಏನೇನು ಬರ್ದಿದ್ದೀನಿ ಅದನ್ನು ಶೇರ್ ಮಾಡಬಾರ್ದು. ಆ್ಯಕ್ಚುಲಿ ನಿಮಗೆ ಮ್ಯಾನಿಫೆಸ್ಟೇಷನ್ ವರ್ಕ್ ಆಗಬೇಕು ಅನ್ನೋದಾದರೆ ಅದನ್ನು ಯಾರೂ ಕೂಡ ಓದಬಾರ್ದು. ಅದು ನಿಮ್ಮಲ್ಲಿ ಮಾತ್ರ ಇರಬೇಕು, ನೀವು ಮಾತ್ರ ಓದ್ತಾ ಇರಬೇಕು. ಹಾಗೆ ಈ ಸ್ಟಡಿ ಮ್ಯಾನಿಫೆಸ್ಟೇಷನ್ ಹೇಗೆ ವರ್ಕ್ ಆಗೋದಂತ ಅಂದರೆ, ನೀವು ಬೆಳಗ್ಗೆ ಎದ್ದ ತಕ್ಷಣ ಆ ಬುಕ್ನ ಓದಬೇಕು. ಅದರಲ್ಲಿ ಒಂದಷ್ಟು ಪೇಜಸ್ಗಳನ್ನ, ಇಂಪಾರ್ಟೆಂಟ್ ಲೈನ್ಸ್ ಅನ್ನೋದಿರುತ್ತೆ. ನೀವು ಫುಲ್ ಪುಟಗಟ್ಟಲೆ ಬರ್ಕೊಂಡು ಹೋಗೋದಲ್ಲ, ಜಸ್ಟ್ ಒಂದು ಬುಲೆಟ್ ಹಾಕಿ ಒನ್ ಒನ್ ಲೈನ್ ಥರ ನೀವು ಏನೇನು ಅನ್ಕೊಂಡಿದ್ದೀರಾ ಅದು ಮಾಡಬೇಕು, ಇಷ್ಟ ಆಗಬೇಕು, ಆ ಥರ ಅದನ್ನು ನೀವು ಓದ್ತಾ ಇರಬೇಕು. ಬೆಳಗ್ಗೆ ಒಂದ್ಸರಿ ಮತ್ತು ನೈಟ್ ಮಲ್ಕೊಳ್ಳೋವಾಗ ಒಂದ್ಸರಿ. ಅನ್ಸುತ್ತೆ 11/11 ಮ್ಯಾನಿಫೆಸ್ಟೇಷನ್ ಇದನ್ನು ನಾನು ರೀಸೆಂಟಾಗಿ ನೋಡಿದ್ದು. ಸೊ 11/11 ಮ್ಯಾನಿಫೆಸ್ಟೇಷನ್ ಅಂದರೆ ನಿಮ್ಗೆ ಗೊತ್ತಿದೆ ಅಲ್ಲ, ಮಾರ್ನಿಂಗ್ 11:11 ಮತ್ತು ನೈಟ್ 11:11. ಈ ಟೈಮಲ್ಲಿ ಈ ಸ್ಪೆಸಿಫಿಕ್ 1 ಮಿನಿಟಲ್ಲಿ ನೀವು ಏನು ಅಂದ್ಕೊಂಡಿರ್ತೀರ ಅದನ್ನು ನೀವು ಯೂನಿವರ್ಸ್ಗೆ ಹೇಳಬೇಕು. ಸೊ that ಮನ್ಸಾರೆ ಪ್ರೇ ಮಾಡ್ಕೋಬೇಕು, ನಾನು ನನ್ನ ಲೈಫಲ್ಲಿ ಹೀಗಾಗಬೇಕು, ಈ ನೆಕ್ಸ್ಟ್ ಡೇಸಲ್ಲಿ ಅಥವಾ ಈ ಮಂತ್ ನನಗೆ ಇದು ಸಿಗಬೇಕು ಅನ್ನೋದನ್ನು ನೀವು ವಿಶ್ ಮಾಡ್ಕೊಬೇಕು. ಒನ್ಸ್ ನೀವು ನನ್ನ ಎಕ್ಸ್ಪೀರಿಯನ್ಸ್ ಪ್ರಕಾರ 11/11 ಅದನ್ನು ಫಾಲೋ ಮಾಡಬೇಕು ಅಂತ ಮನಸ್ಸಲ್ಲಿ ಅಂದ್ಕೊಂಡಿದ್ದ ತಕ್ಷಣ, ಗೊತ್ತಿಲ್ಲ, ಕರೆಕ್ಟಾಗಿ 11:11ಗೆ ನನಗೆ ಅದು ಯಾವುದೋ ಅಲಾರಾಮ್ ಇರಲಿ ಏನಿಲ್ಲ, ಜಸ್ಟ್ ಒಂದು 11:11 ಆಯಿತು ಅಂತಂದರೆ ಸಡನ್ನಾಗಿ ಹಿಂಗೆ ಫೋನ್ ಎತ್ತಿ ನೋಡೋದು ಅಥವಾ ಏನೋ ಒಂದು. ನನ್ನ ನೈಟು ಅಷ್ಟೇ 11, 11:30 ಮೇಲೆ ಆಗ್ಬಿಡುತ್ತೆ ನಾವು ಮಲ್ಕೊಳ್ಳೋ ಅಂಥದ್ದು. ಸೊ 11:11ಗೆ ಎಕ್ಸಾಕ್ಟಾಗಿ ನನಗೆ ಆ ಫೋನ್ ನನ್ನ ಕೈಯಲ್ಲಿರುತ್ತೆ. 11:11 ಅನ್ನೋದು ನನಗೆ ಗೊತ್ತಾಗುತ್ತೆ. ಅದು ಗೊತ್ತಾದ ತಕ್ಷಣ ನಾನು 1 ಮಿನಿಟ್ ಪ್ರೇ ಮಾಡ್ತೀನಿ. ಎಲ್ಲೋ ಒಂದು ಕಡೆ ನಾನು ತುಂಬ ಮಿಸ್ ಮಾಡಿರೋದಾಗಿರಲಿ ಅಥವಾ ನನಗೆ ಗೊತ್ತಾಗದೇ ಇರೋದಾಗಿರಲಿ, ಅಥವಾ ನಾನು ಬ್ಯುಸಿ ಈ ಕಡೆ ಹೋದರೆ, ಆದಷ್ಟು ನೀವು ಫಾಲೋ ಮಾಡಬೇಕು ಅಂತ ಅಂದ್ಕೊಂಡ್ರೆ ಯೂನಿವರ್ಸ್ ನಿಮ್ಮನ್ನ, ಆ ವಿಚಾರಗಳು ನಿಮ್ಮನ್ನ ಅಟ್ರಾಕ್ಟ್ ಮಾಡ್ತಾ ಇರುತ್ತೆ. ಇದು ತುಂಬ ಇದನ್ನ ನಾನು ಮ್ಯಾನಿಫೆಸ್ಟೇಷನ್ ವರ್ಡ್ ಕೇಳೋಕ್ಕೂ ಮುಂಚೆಯಿಂದನೇ ಇದನ್ನು ನಾನು ಮಾಡ್ತಾ ಇದ್ದೀನಿ. ಇನ್ಫ್ಯಾಕ್ಟ್ ಹೇಳ್ಬೇಕು ಅನ್ನೋದಾದರೆ ಈವನ್ ನನ್ನ ಮ್ಯಾರೇಜ್ ಕೂಡ ಒಂದು ಮ್ಯಾನಿಫೆಸ್ಟೇಷನ್ನೇ. ಯಾಕೆ ಅಂತಂದರೆ ಒಂದು 16 ಅಥವಾ ಒಂದು 18 ಏಜಲ್ಲಿ, ಆಬ್ವಿಯಸ್ಲಿ ಒಂದು ಟೀನೇಜ್ ಟೈಮಲ್ಲಿ ಒಬ್ರಿಗೆ ಒಂದಷ್ಟು ಸ್ಪೆಸಿಫಿಕ್ ಆಗಿ ಹುಡುಗಿರಿಗೆ ಆಗಲಿ ಹುಡುಗರಿಗೆ ಆಗಲಿ ತಮ್ಮ ಲೈಫ್ ಪಾರ್ಟ್ನರ್ ಬಗ್ಗೆ ಒಂದಷ್ಟು ಕನಸುಗಳಿರುತ್ತೆ. ಅವ್ರು ಹಾಗೆ ಇರಬೇಕು, ಹೀಗೆ ಇರಬೇಕು, ಇಷ್ಟು ಕ್ವಾಲಿಟೀಸ್ ಇರಬೇಕು ಅನ್ನೋದು. ಅದನ್ನು ನಾನು ಮನಸ್ಸಲ್ಲೇ ಅನ್ಕೊತಾ ಇದ್ದೆ, ಓಕೆ ಫೈನ್, ನನ್ನ ಲೈಫ್ ಮುಂದೆ ಇನ್ನೊಂದು 5-6 ಇಯರ್ಸ್ ಆದಮೇಲೆ ನನ್ನ ಮದುವೆ ಆಗುತ್ತೆ, ಓಕೆ ನನ್ನ ಲೈಫ್ ಪಾರ್ಟ್ನರ್ ಹೀಗಿರ್ತಾರೆ, ಹೀಗೆ ಇರಬೇಕು, ಆ್ಯಕ್ಚುಲಿ ನನಗೆ ಇಂಥದ್ದೇ ಒಂದು ಫ್ಯಾಮಿಲಿ ಸಿಗಬೇಕು, ನನ್ನ ಫ್ಯಾಮಿಲಿ ಅವ್ರ ಫ್ಯಾಮಿಲಿ ತುಂಬ ಚೆನ್ನಾಗಿರಬೇಕು, ಸಖತ್ ಕೋಆರ್ಡಿನೇಟಿಂಗ್ ಆಗಿರಬೇಕು. ಲೈಫಲ್ಲಿ ಎಷ್ಟೊಂದು ಅತ್ತೆ ಸೊಸೆ ಜಗಳ, ಗಂಡ ಹೆಂಡತಿ ಜಗಳ, ಫ್ಯಾಮಿಲಿ ಜಗಳ ಏನೇನೆಲ್ಲ ಹೇಳ್ತಾರೆ, ಬಟ್ ನನ್ನ ಫ್ಯಾಮಿಲಿ ಮಾತ್ರ ನನಗೆ ತುಂಬಾ ಸಪೋರ್ಟಿವ್ ಆಗಿರಬೇಕು, ಹಾಗೆ ಒಟ್ಟಿಗೆ ಇರಬೇಕು, ಏನೇನೆಲ್ಲ ಕನ್ಸು ಕಾಣ್ತಿದ್ದೆ ನಾನು ನನ್ನ ಫ್ಯಾಮಿಲಿ ಬಗ್ಗೆ. ಅದೇ ಥರ ಲೈಫ್ ಪಾರ್ಟ್ನರ್, ಅದೇ ಥರ ಅತ್ತೆ ಮಾವ, ಅದೇ ಥರ ಲೈಫ್ ನನಗೆ ಸಿಕ್ಕಿದೆ. I am happy about it. 6 to 7 types of manifestation ಬಗ್ಗೆ ಹೇಳಿದ್ದೀನಿ. 3-6-9 manifestation, water manifestation, speaking manifestation, vision board, study manifestation, 11-11 manifestation. ಹಾಗೆ ನಮ್ಮಮ್ಮ ಒಂದು ಮ್ಯಾನಿಫೆಸ್ಟೇಷನ್ ಫಾಲೋ ಮಾಡ್ತಿದ್ರು, ಬಟ್ she didn't know ಅದು ಮ್ಯಾನಿಫೆಸ್ಟೇಷನ್ ಅದ್ರ ಬಗ್ಗೆ ಎಲ್ಲ. ಬಟ್ ಅದು ಯಾವುದು ಅಂತಂದರೆ ಲೆಮನ್ ಮ್ಯಾನಿಫೆಸ್ಟೇಷನ್. ಅದಕ್ಕೆ ನಂಗೆ ಸ್ಪೆಸಿಫಿಕ್ ಆಗಿ ನೇಮ್ ಕೊಟ್ಟಿಲ್ಲ. ನಮ್ಮಮ್ಮ ಒಂದು ನಿಂಬೆಹಣ್ಣು ಕೈಯಲ್ಲಿ ಇಟ್ಬಿಟ್ಟು ಅದನ್ನು ಕೈಯಲ್ಲಿ ಇಟ್ಕೊಂಡು ಪಾಸಿಟಿವ್ ಆಗಿ ಥಿಂಕ್ ಮಾಡೋಂಥದ್ದು. ಸೊ ನನ್ನ ಲೈಫಲ್ಲಿ ಖುಷಿಯಾಗಿರಬೇಕು, ಹೀಗೀಗೆ ಇರಬೇಕು, ನಿಮ್ಗೇನು ಬೇಕು, ನೀವು ಆಲ್ಮೋಸ್ಟ್ ಎಲ್ಲ ವಿಚಾರದಲ್ಲೂ ಈ ಸ್ಪೆಸಿಫಿಕ್ ಪಾಯಿಂಟ್ನ ನೆನ್ಪಿಟ್ಕೊಳ್ಳಿ. ಸೊ ನಿಮ್ಗೇನು ಬೇಕೋ ಅದನ್ನು ನೀವು ಲೆಮನ್ ಇಟ್ಕೊಂಡು ಮಾಡಬೇಕು. ನಿಮ್ಮ ಅಷ್ಟೂ ಎನರ್ಜಿ ಆ ಲೆಮನ್ಗೆ ಪಾಸ್ ಆಗುತ್ತೆ. ಸೊ ಒಂದು ದಿನ ಇಟ್ಕೊಳ್ಳಿ, 2 ಡೇಸ್ ಇಟ್ಕೊಳ್ಳಿ, ಅದನ್ನು ಜಸ್ಟ್ ಕೈಯಲ್ಲಿ ಇಟ್ಕೊಂಡು ಪ್ರೇ ಮಾಡ್ತಾನೆ ಇರಿ, ಅದನ್ನು ಯಾರ ಕೈಗೂ ಕೊಡಬೇಡಿ. ಹಾಗೆ ಅದನ್ನು 1 ಡೇ ಫುಲ್ ಮ್ಯಾನಿಫೆಸ್ಟ್ ಮಾಡಾದಮೇಲೆ ಅದನ್ನು ಲೆಮನ್ನ ಕಟ್ ಮಾಡಿ ಅದನ್ನು ಸ್ಕ್ವೀಸ್ ಮಾಡಿ ವಾಟರ್ಗೆ ಹಾಕೊಂಡು ನೀವು ಕುಡಿದ್ಬಿಡೋದು. ಆವಾಗ ನಿಮಗೆ ನೀವೇನು ಅಷ್ಟು ನೀವು ಅದಕ್ಕೆ ಎನರ್ಜಿನ ಟ್ರಾನ್ಸ್ಫರ್ ಮಾಡಿರ್ತೀರ, ಸೊ ಅದಷ್ಟು ನಿಮ್ಮ ಬಾಡಿಯಲ್ಲಿ ಸರ್ಕ್ಯುಲೇಟ್ ಆಗುತ್ತೆ. ಆ ಥರ ಇದನ್ನು ನಮ್ಮಮ್ಮ ನನಗೆ ಚಿಕ್ಕ ವಯಸ್ಸಲ್ಲಿ ಹೇಳ್ಕೊಡ್ತಿದ್ರು, ನಾನು ತುಂಬ ಸರಿ ಫಾಲೋ ಮಾಡಿದ್ದೀನಿ ಕೂಡ. ಹಾಗೆ ನಮ್ಮಮ್ಮ ಒಂದಿಷ್ಟು ಓದಬೇಕು ಅಂತಂದರೆ ಚಿಕ್ಕ ವಯಸ್ಸಲ್ಲಿ ಶ್ಲೋಕಗಳನ್ನ ಹೇಳ್ಕೊಡ್ತಾ ಇದ್ರು. ಅದನ್ನು ಅಷ್ಟೇ ನಾನು ನಿಂಬೆಹಣ್ಣಿಗೆ ಹೇಳಿ ಅದನ್ನು ಕುಡಿದು ಆಮೇಲೆ ಓದೋದಕ್ಕೆ ಶುರು ಮಾಡ್ತಿದ್ದೆ. ಒಂದಷ್ಟು ರಿಚುವಲ್ಸ್ ನಾನು ಚಿಕ್ಕ ವಯಸ್ಸಲ್ಲಿ ಬ್ಲೈಂಡಾಗಿ ಫಾಲೋ ಮಾಡ್ಕೊಂಡ್ಬರ್ತಿದ್ದೆ. ಅಂದರೆ ಅಮ್ಮ ಹೇಳ್ತಿದ್ದಾರೆ ಓಕೆ ಫೈನ್, ಇದು ಗುಡ್ ಇದು ಗುಡ್, ಆದರೆ ಅದಕ್ಕೆ ಹೆಸರು ಗೊತ್ತಿಲ್ಲ, ಏನು ಗೊತ್ತಿಲ್ಲ, ಮಣ್ಣು ಗೊತ್ತಿಲ್ಲ ಆ ಥರ. ಬಟ್ ಇವಾಗ ಗೊತ್ತಾಗ್ತಿದೆ ಅದು ಏನು ಎತ್ತ ಏನು ಅಂತ. How manifestation works in my life ಅಂತ ಕೇಳೋದಾದರೆ, ಫಸ್ಟ್ ಥಿಂಗ್ ಬಂದು ನಮ್ಮಮ್ಮನ ಬಗ್ಗೆನೇ ಹೇಳ್ಬಿಡ್ತೇನೆ, ಅವ್ರ ಲೈಫಲ್ಲಿ ಹೇಗೆ ವರ್ಕ್ ಆಯಿತು ಅಂತ. When she is married in 17 years, actually ಅವ್ರಿಗೆ 17 ಇಯರ್ ಇರುವಾಗ ಮದುವೆ ಆಯಿತು. ಆವಾಗಲೇ after 6 months she is conceive. ನಾನು ಆವಾಗ ನನ್ನ ಪ್ರೆಗ್ನೆನ್ಸಿ ಅಂದರೆ ನಾನು ಪಾಪು ಇರಬೇಕಾದ್ರೆ, ಹೊಟ್ಟೆ ಒಳಗಡೆ ಇರ್ಬೇಕಾದ್ರೆ, ಶೀಲ್ ಬಿ ಥಿಂಕಿಂಗ್ ಲೈಕ್ ಅವ್ರ ಹಸ್ಬೆಂಡ್ ಬಗ್ಗೆ, ಅಂದರೆ ಅಪ್ಪಾಜಿ ಬಗ್ಗೆ ಥಿಂಕ್ ಮಾಡ್ತಿದ್ರಂತೆ. ಯಾಕೆಂದರೆ ಅಪ್ಪ ಅಷ್ಟು ಸಾಫ್ಟ್, ಒಳ್ಳೆಯವರು, ಅದನ್ನು ನಮ್ಮಮ್ಮಂಗೆ ಅವ್ರ ಕ್ಯಾರೆಕ್ಟರ್ ತುಂಬ ಇಷ್ಟ ಆಗ್ತಿತ್ತಂತೆ. ಆ್ಯಂಡ್ ಫ್ಯಾಮಿಲಿ ಅಂತಂದರೆ ಅವರಮ್ಮ ಅಂದರೆ ನಮ್ಮ ಅಜ್ಜಿ, ಅವರು ಅಷ್ಟೇ ತುಂಬ ಒಳ್ಳೆಯವರು, ಮಗಳು ಅಂತ ಪ್ರೀತಿ ಮಾಡ್ತಾಯಿದ್ರು, ಈ ಥರ ಎಲ್ಲ. ಅವಾಗ ಅವ್ರ ಮೈಂಡಲ್ಲಿ ಇದ್ದಿದ್ದಷ್ಟೇ, ನನ್ನ ಫ್ಯಾಮಿಲಿ, ನನ್ನ ಗಂಡ, ನನ್ನ ಅತ್ತೆ ಮಾವ, ಮಕ್ಕಳು ಚೆನ್ನಾಗಿರ್ಬೇಕು. ಎಮೋಷ್ನಲಿ ಸಖತ್ ಕನೆಕ್ಟ್ ಆದರು. ಆ ಎನರ್ಜಿ ಏನಿದೆ ನನಗೂ ಟ್ರಾನ್ಸ್ಫರ್ ಆಯಿತು. ನನ್ನ ಕ್ಯಾರೆಕ್ಟರ್ ಬಂದು ಪಕ್ಕಾ ಇದೇ ಥರ. ಅಂದರೆ ನನ್ನ ಹಸ್ಬೆಂಡ್, ನನ್ನ ಫ್ಯಾಮಿಲಿ, ನಮ್ಮ ಅಪ್ಪ ಅಮ್ಮ, ಅತ್ತೆ ಮಾವ, ಇಷ್ಟು ನನಗೆ ಈ ಕ್ಲೋಸ್ಡ್ ಸೆಕ್ಯೂರಿಟಿ. ಈ ಫ್ಯಾಮಿಲಿ ಅಂತ ಬಂದರೆ ನನ್ನ ಫಸ್ಟ್ ಪ್ರಿಯಾರಿಟಿ ಅವರೇ ಆಗಿರ್ತಾರೆ. ಫ್ರೆಂಡ್ಸ್ ಬೇಡ, ಅಥವಾ ನನಗೆ ಏನೋ ಒಂದು ಮನಿ ಅಥವಾ ಏನಾದರೂ ವಗೇರ ವಗೇರ ಏನು ಥಿಂಗ್ಸು ನನಗೆ ಅಷ್ಟು ಮ್ಯಾಟರ್ ಆಗಲ್ಲ. ಫ್ಯಾಮಿಲಿ ಫ್ಯಾಮಿಲಿ ಅಷ್ಟೇ, ಈ ಥರ ಟೈಪ್ ನಾನು. ನೆಕ್ಸ್ಟ್ ನನ್ನ ತಂಗಿ ಪ್ರೆಗ್ನೆನ್ಸಿಗೆ ಬರೋದಾದರೆ, ಆಫ್ಟರ್ 3 ಇಯರ್ಸ್ ನನ್ನ ತಂಗಿ ಹೊಟ್ಟೆ ಒಳಗಡೆ ಇರಬೇಕಾದ್ರೆ she use to feel ಸ್ಟಡೀಸ್ನ discontinue ಮಾಡಿದೆ ಒಂದು. ಅಮ್ಮ PU ತನಕ ಅಷ್ಟೇ ನಮ್ಮ ಮದುವೆಗೆ ಮುಂಚೆ ಮಾಡಿದ್ದು. ಅವ್ರ ಮದುವೆಗಿಂತ ಮದುವೆ ಆದಮೇಲೆ PU ಮಾಡಿದ್ರು. ಆ್ಯಕ್ಚುಲಿ 2 ಇಯರ್ಸ್ ಅವ್ರ ಕರೆಸಲ್ ಮಾಡಿಕೊಂಡ್ರು. ಸೊ ಆವಾಗ ಅವ್ರ ಫ್ರೆಂಡ್ಸ್ ಎಲ್ಲ ಡಿಗ್ರಿ ಜಾಯ್ನ್ ಆಗ್ತಾಯಿದ್ರು. ಆ ಟೈಮಲ್ಲಿ ನಮ್ಮ ಮಮ್ಮಿಗೆ, ಓಕೆ ನಾನು ಡಿಗ್ರಿ ಜಾಯ್ನ್ ಆಗಬೇಕಿತ್ತು, ನಾನು ಓದಬೇಕಿತ್ತು, ನಾನು ಹಾಗೆ ಮಾಡ್ತಿದ್ದೆ, ಹೀಗೆ ಮಾಡ್ತಿದ್ದೆ, ಹಾಗೆ ನಾನು ಹುಡುಗ ಆಗಿದ್ರೆ ನನ್ನ ಲೈಫಲ್ಲಿ ಏನೇನು ಅಚೀವ್ ಮಾಡ್ತಾ ಇದ್ದೆ ನಾನು, ಹಾಗೆ ಒಂದಷ್ಟು ಥಿಂಗ್ಸು ಸ್ಟಡಿ ರಿಲೇಟೆಡು, ಗೋಲ್ ರಿಲೇಟೆಡ್ನ ಅವರು ತುಂಬಾ ಥಿಂಕ್ ಮಾಡ್ತಿದ್ರಂತೆ. ಇದನ್ನು ಸ್ವತಃ ನಮ್ಮ ಮಮ್ಮಿನೇ ನನಗೆ ಹೇಳ್ತಾ ಇದ್ದಿದ್ದು, ಶೇರ್ ಮಾಡ್ತಾ ಇದ್ದಿದ್ದು. ಆ್ಯಂಡ್ ಆ ಟೈಮಲ್ಲಿ ಅವ್ರಿಗೆ ಸ್ಪೆಸಿಫಿಕಲಿ ಅವ್ರ ಕ್ಯಾರೆಕ್ಟರ್ಸ್ ತುಂಬ ಇಷ್ಟ ಆಗಿದೆ. ಅಂದರೆ ನಾನು ಪ್ರೆಗ್ನೆನ್ಸಿ ಟೈಮಲ್ಲಿ my mother was such a beautiful lady ಅಂತಲೇ ಹೇಳ್ಬೋದು, ಅಷ್ಟು ಸುಂದರವಾಗಿದ್ದಾರೆ. ನಿಮಗೆ ಒಂದ್ಸರಿ ನಾನು ಪರಿಚಯ ಮಾಡಿಸ್ಕೊಡ್ತೀನಿ ಯೂಟ್ಯೂಬಲ್ಲಿ. ಸೊ ಅವಾಗ ಅವ್ರ ಬಗ್ಗೆ ಅವ್ರು ಥಿಂಕ್ ಮಾಡ್ತಾಯಿದ್ರು. ಸೊ ಅದನ್ನು ಅಷ್ಟು ಕ್ಯಾರೆಕ್ಟರ್ಸ್ ಅವ್ರು ಏನು ಪ್ರೆಗ್ನೆನ್ಸಿಯಲ್ಲಿ ಥಿಂಕ್ ಮಾಡ್ತಿದ್ರು ಅಷ್ಟು ಕ್ಯಾರೆಕ್ಟರ್ಸ್ ನನ್ನ ತಂಗಿಯಲ್ಲಿದೆ. She'll be like family ಅದೆಲ್ಲ ಅಷ್ಟು ಅವಳು ಇಂಪಾರ್ಟೆನ್ಸ್ ಕೊಡಲ್ಲ. ಅವಳಿಗೆ ಏನಂದರೆ ಸ್ಪೆಸಿಫಿಕಲಿ ಗೋಲ್, ಅವಳು ಏನು ಅನ್ಕೊಂಡಿದ್ದಾಳೆ ಅದು ಅಚೀವ್ ಮಾಡಬೇಕು, ಮಾಡ್ತಾಳೆ. ಅಷ್ಟು ಅವಳು ಟಾರ್ಗೆಟ್ ಓರಿಯೆಂಟೆಡ್, ಇನ್ಯಾವುದಕ್ಕೂ ತಲೆ ಕೆಡಿಸ್ಕೊಳ್ಳಲ್ಲ. ಯಾರು ಹಳ್ಳಿ life. When it comes to my life, manifestation works different. ಯಾಕೆ ಹಿಂಗೆ ಹೇಳ್ತಾ ಇದ್ದೀನಿ ಅಂತಂದರೆ, ನನಗೆ ಫಸ್ಟ್ ಆಫ್ ಆಲ್ ಮ್ಯಾನಿಫೆಸ್ಟೇಷನ್ ಅಂದರೆ ಏನು ಅಂತಲೇ ಗೊತ್ತಿಲ್ಲ. ಬಟ್ ಅಂತಂದ್ರೂ I was like positive ಆಗು ಥಿಂಕ್ ಮಾಡ್ತಾ ಇದ್ದೀನಿ, ನೆಗೆಟಿವ್ ಆಗು ಥಿಂಕ್ ಮಾಡ್ತಾ ಇದ್ದೀನಿ. ಎಷ್ಟೋ ವಿಚಾರಗಳು ನನ್ನ ಕೈಯಲ್ಲಿ ಆಗಲ್ಲ ಅಂತ ಅಂದ್ಕೊಂಡೆ ನನ್ನ ಕೈ ತಪ್ಪಿ ಹೋಗಿರೋದುಂಟು. ಬಟ್ ನನಗೆ ಗೊತ್ತಿಲ್ಲ, ಆಗಲ್ಲ ಅಂತ ಅನ್ಕೊಬಿಟ್ರೆ ಅದಾಗಲ್ವಾ, ಈ ಥರ ಒಂದಷ್ಟು ವಿಚಾರಗಳನ್ನು ನನ್ನ ಹತ್ರ ಇತ್ತು. ಬಟ್ ಗೊತ್ತಾದ್ಮೇಲೆ ಆ ವಿಚಾರಗಳೆಲ್ಲ ಬಿಟ್ಟೆ. ಇವಾಗಂತೂ ಜಸ್ಟ್ ಲೈಕ್ ನಾನು, ನಂದು, ನನ್ನ ವಿಚಾರಗಳು ಇಷ್ಟೇ ಇಷ್ಟೇ ಸರೌಂಡಿಂಗಲ್ಲಿ ನಾನು ಥಿಂಕ್ ಮಾಡ್ತೀನಿ. ಅನ್ವಾಂಟೆಡ್ ಇರ್ಬೋದು, ಯೂಸ್ಲೆಸ್ ಥಿಂಗ್ಸ್ ಇರ್ಬೋದು, ಯಾರ್ದೋ ವಿಚಾರ ಇರ್ಬೋದು, ಯಾರು ಏನಾದರೂ ಮಾಡಲಿ, ಮುಂದೆ ಮಾತಾಡೋದ್ರನ್ನೇ ನಾನು ತಲೆ ಕೆಡಿಸ್ಕೊಳ್ಳಲ್ಲ ಅಂತಂದ್ರಲ್ಲಿ ಹಿಂದೆ ಬಗ್ಗೆ, ನಾನು ಹಿಂದೆ ಮಾತಾಡೋರ ಬಗ್ಗೆ ಆ ಕೇರೇ ಮಾಡಲ್ಲ. ಒನ್ ಥಿಂಗ್ ನಾನು ನಂಬೋದೇನು ಅಂದರೆ, ಮ್ಯಾನಿಫೆಸ್ಟೇಷನ್ಗಿಂತ ದೊಡ್ಡದು ಒಂದಿದೆ, ಅದೇ ಕರ್ಮ ಅನ್ನೋದು. ಮ್ಯಾನಿಫೆಸ್ಟೇಷನ್ನ ನಾನು ಎಷ್ಟು ನಂಬ್ತೀನಿ, ಕರ್ಮ ಅನ್ನೋದನ್ನು ನಾನು ಅಷ್ಟೇ ನಂಬ್ತೀನಿ. ಬರೀ ಕೆಟ್ಟದೇ ತುಂಬಿದೆ, ಇನ್ನೊಬ್ರು ಕೆಟ್ಟದ್ದು ಮಾಡ್ತಿದ್ದೀನಿ, ಇನ್ನೊಬ್ರು ಕೆಟ್ಟದ್ದು ಬಯಸ್ತಿದ್ದೀನಿ ಅಂತಂದರೆ definitely karma will hit you. ಮದುವೆ ಆಗಿದೆ ಪೂಜಾ, ನೀವು ಮದುವೆನೂ ಸಹ ಮ್ಯಾನಿಫೆಸ್ಟ್ ಮಾಡಿದ್ರ ಅಂತಂದರೆ ಹೌದು, ಖಂಡಿತ ಮ್ಯಾನಿಫೆಸ್ಟ್ ಮಾಡಿದ್ದೆ. ಎಂಥ ಹುಡುಗನೇ ಬೇಕು, ಹೀಗೆ ಬೇಕು ಅಂತೆಲ್ಲ ನಾನು ಅನ್ಕೊತಾ ಇದ್ದೆ. Exactly is like that. ಅದಕ್ಕೆ ನನ್ಗೆ ಖುಷಿ ಇದೆ. ಅದಿಲ್ಲದೆ ನನ್ನ ಮದುವೆನೂ ಆಗ್ತಿರ್ಲಿಲ್ಲ. ಇನ್ಫ್ಯಾಕ್ಟ್ ಅಷ್ಟು ಈಸಿಯಾಗಿ ಯಾರು ಇಷ್ಟು ಬೇಗ ಮದುವೆ ಆಗೋಂಥ ಡಿಸಿಷನ್ ತಗೋತಾರೆ? ಮದುವೆ ಆಗೋದಕ್ಕೆ ಏಜ್ ಮ್ಯಾಟರ್ ಆಗಲ್ಲ. ಈಗಲೂ ಹೇಳ್ತಾ ಇದ್ದೀನಿ, ಏಜ್ ಡಸಂಟ್ ಮ್ಯಾಟರ್, ಆಯಿತಾ? ನಿಮಗೆ ರೈಟ್ ಪರ್ಸನ್ ಸಿಗಬೇಕು. ಅವ್ರು 21ಅಲ್ಲಿ ಸಿಗಲಿ, 25ಅಲ್ಲಿ ಸಿಗಲಿ, 30ಅಲ್ಲಿ ಸಿಗಲಿ, 35ಅಲ್ಲಿ ಸಿಗಲಿ, ಮದುವೆ ನಿಮ್ಮ ಇಷ್ಟ, ನಿಮ್ಮ ಏಜ್, ಆಯಿತಾ? ನಿಮಗೆ ಸಪೋರ್ಟಿಗೆ ಒಬ್ಬರು ಪಾರ್ಟ್ನರ್ ಯಾವಾಗ ಬೇಕು ಅನ್ಸುತ್ತೆ ಆವಾಗ ನೀವು ಅಕ್ಸೆಪ್ಟ್ ಮಾಡ್ಕೋಬೋದು. ಹಾಗೆ ನಿಮಗೆ ಬೇಕಾದವ್ರು ಸಿಕ್ಕರೆ ಮಾತ್ರ ಅಕ್ಸೆಪ್ಟ್ ಮಾಡ್ಕೋಬೋದು. ಇನ್ನು ಮದುವೆನೇ ಆಗಿರಲ್ಲ, ಬೇರೆಯವ್ರ ಬಗ್ಗೆ ದಯವಿಟ್ಟು ತಲೆನೇ ಕೆಡ್ಸ್ಕೊಬೇಡಿ. ನಿಮ್ಗೆ 31ಗೆ ಸಿಗ್ಬೋದು, 32ಗೆ ಸಿಗ್ಬೋದು, ರೈಟ್ ಪಾರ್ಟ್ನರ್ ಸಿಗೋ ತನಕ ವೇಟ್ ಮಾಡಿ. ಬಟ್ ಖಂಡಿತ ರೈಟ್ ಪಾರ್ಟ್ನರ್ ಸಿಕ್ಕರೆ ಲೇಟ್ ಮಾಡೋದಕ್ಕೆ ಹೋಗಬೇಡಿ. ಅದು ನಾನು ಹೇಳಿಲ್ಲ ಅಲ್ಲ, ನಿಮಗೆ ಬೇಕಾಗಿಲ್ಲ ಅಂದರೆ ಒಂದು ವಸ್ತುನ ಇನ್ನೊಬ್ರು ಯಾರಾದರೂ ತೊಗೊಂಡೋಗ್ತಾರೆ. ಆಲ್ಮೋಸ್ಟ್ 21ಗೆ ನಾನು ಹ್ಯಾಪಿಯಾಗಿ ಮದುವೆ ಆದೆ, ಹ್ಯಾಪಿಯಾಗಿ ಇದ್ದೀನಿ ಕೂಡ. ಇದ್ರ ಬಗ್ಗೆ ನನಗೆ ಖುಷಿ ಇದೆ. ನಾನಷ್ಟೇ ಅಲ್ಲದೆ ನನ್ನ ಹಸ್ಬೆಂಡ್ಗೂ ಕೂಡ ನಾನು ಒಂದು ಬುಕ್ ಕೊಟ್ಬಿಟ್ಟು ಇದನ್ನು ಬರೀರಿ, ನಿಮ್ಗೆ ಏನು ಅನಿಸ್ತದೆ ಬರೀರಿ, ಇದನ್ನು ಫಾಲೋ ಅಪ್ ಮಾಡಿ, ಹೀಗೀಗೆ ಹೀಗೀಗೆ ಅವ್ರಿಗೂ ಇಷ್ಟೇ ಡೀಟೇಲ್ ಆಗಿ ನಾನು ಹೇಳ್ತಿದ್ದೆ. ಅವ್ರು ಅಷ್ಟು ಇದ್ರ ಮೇಲೆ ಕಾನ್ಸಂಟ್ರೇಟ್ ಮಾಡದೇ ಇರ್ಬೋದು, ಬಟ್ ಅವ್ರು ಹೇಗೆ ಅಂದರೆ ಓವರ್ ಥಿಂಕು ಅಲ್ಲ, ಜಸ್ಟ್ ಗೋ ವಿತ್ ಫ್ಲೋ ಆ ಥರ ಪರ್ಸನ್ ಅವರು. ಹೇಗೆ ಬರುತ್ತೆ ಹಾಗೆ ತೊಗೊಂಡು ಹೋಗೋಣ, ಆದರೂ ಓಕೆ, ಆಗಿಲ್ಲ ಅಂದರೂ ಓಕೆ ಆ ಥರ. ನಾನು ಹಂಗಲ್ಲ, ಕಂಪ್ಲೀಟ್ ನನ್ನ ಲೈಫ್ ಪ್ಲ್ಯಾಂಡ್ ಆಗಿರಬೇಕು. ಯಾವುದೇ ಕೆಲಸ ಮಾಡಿದ್ರು ಅದನ್ನ ನಾನು ಪ್ಲ್ಯಾನ್ ಆಗೇ ಮಾಡಬೇಕು. ಒಂದಷ್ಟು ಕಾಲೇಜ್ಗೆ ಹೋಗೋದಕ್ಕೆ ಇರಲಿ ಅಥವಾ ಮನೇಲಿ ನಾನು ಏನೇ ಕೆಲಸ ಮಾಡಬೇಕು ಅಂತಂದ್ರೂ ಒಂದು ಟೈಮ್ ಟೇಬಲ್ ಥರ ಫಿಕ್ಸ್ ಮಾಡ್ಕೊಂಡ್ಬಿಡ್ತೀನಿ. ಇಷ್ಟೊತ್ತಿಂದ ಇಷ್ಟೊತ್ತು ಇದು ಮಾಡಿ ಮುಗಿಸ್ಬೇಕು, ಈ ಥರ planned person, planned and organised person ನಾನು. ಆದರೆ ಅವರಂತೂ ಖಂಡಿತ ಆ ಥರ ಅಲ್ಲ, ಅವ್ರು ಹೇಗೆ ಬರುತ್ತೆ ಹಾಗೆ ಹೋಗ್ತಾರೆ. ಆದರೆ ಮ್ಯಾನಿಫೆಸ್ಟೇಷನ್ ನನ್ನ ಲೈಫಲ್ಲಿ ವರ್ಕ್ ಆಗಿರೋವಂಥದ್ದು. ಸೊ ನಿಮ್ಮ ಮ್ಯಾನಿಫೆಸ್ಟೇಷನ್ನ ಇವತ್ತೇ ನೀವು ಹೋಗಿ ಮಾಡ್ಕೊಳ್ಳಿ. ಹಾಗೆ ಇದ್ರ ಬಗ್ಗೆ ನಿಮ್ಗೆ ಯಾರಿಗೂ ಗೊತ್ತಿರಲಿಲ್ಲ ಅಥವಾ ನೀವು ಫಸ್ಟ್ ಟೈಮ್ ಮ್ಯಾನಿಫೆಸ್ಟೇಷನ್ ಬಗ್ಗೆ ಕೇಳ್ತಾ ಇದ್ದೀವಿ, ಇಲ್ಲ ನಾವು 1 ವರ್ಷ 2 ವರ್ಷದಿಂದ ಫಾಲೋ ಮಾಡ್ತಾ ಇದ್ದೀವಿ, ನಮ್ಗೆ ಈಗ ಆಗಿದೆ ಅಂತ ಹೇಳಿದ್ರೆ ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹಾಗೆ ನಿಮ್ಮ ಮ್ಯಾನಿಫೆಸ್ಟೇಷನ್ ಫಸ್ಟ್ ಟೈಮ್ ಮಾಡ್ತಾ ಇದ್ದೀರಾ ಅಂತಂದರೆ ಫಸ್ಟು ಫಾಲೋ ಮಾಡಬೇಕಾಗಿರೋಂಥ 2 ಟೆಕ್ನಿಕ್ ಅಂದರೆ ಒಂದು ಸ್ಟಡಿ ಮ್ಯಾನಿಫೆಸ್ಟೇಷನ್, ಇನ್ನೊಂದು ವಿಷನ್ ಬೋರ್ಡ್. ಹಾಗೆ ನಿಮಗೆ ಹೇಳಿದಾಗೆ ವಿಷನ್ ಬೋರ್ಡು ನಾನು 2-3 ವಿಷನ್ ಬೋರ್ಡ್ನ ಕ್ರಿಯೇಟ್ ಮಾಡ್ಕೊಂಡಿದ್ದೀನಿ. ಸಿಂಪಲ್ ತೋರಿಸ್ಬಿಡ್ತೀನಿ ಅಷ್ಟೇ. ಈ ಥರ ಒಂದು ಪಿಕ್ಚರ್ಸ್ಗಳನ್ನ ಅಂಟಿಸ್ಕೊಂಡು ಇದರಲ್ಲಿ ಇದು ನನ್ನ ಸೆಕೆಂಡ್ ಮ್ಯಾನಿಫೆಸ್ಟೇಷನ್ ಬೋರ್ಡ್ ಇದೆ. ಅದು ನನ್ನ ಮೋಸ್ಟ್ ಇಂಪಾರ್ಟೆಂಟ್ ಥಿಂಗ್, ನಾನು ಯಾರ ಹತ್ರನೂ ಶೇರ್ ಮಾಡದೇ ಇರೋವಂಥದ್ದು. ಅದಕ್ಕೆ ನಾನು ಅದನ್ನು ಇಲ್ಲಿ ತೋರಿಸ್ತಾ ಇಲ್ಲ, ಯಾಕೆಂದರೆ ಮ್ಯಾನಿಫೆಸ್ಟೇಷನ್ ಅನ್ನಲ್ಲಿ ನೀವೇನನ್ನು ಹೇಳ್ಕೊಬಾರ್ದು, ಹೇಳ್ಕೊಂಡ್ರೆ ಅದು ನಡೆಯಲ್ಲ. ಬಟ್ ಇದನ್ನು ನಾನು ಸಿಂಪಲಾಗಿ ಹೇಳ್ಬಿಡ್ತೀನಿ. ಇದರಲ್ಲಿ ನಂದು ಒಂದಷ್ಟು ಲೈಫ್ ಹೇಗೆ ಇರಬೇಕು, ಯಾವ ಥರ ನಾನು ಲೈಫ್ ಲೀಡ್ ಮಾಡಬೇಕು, ಯಾವ ಥರ ಆರ್ಗನೈಸ್ಡ್ ಆಗಿರಬೇಕು, ಅದ್ರ ಬಗ್ಗೆ ಒಂದಷ್ಟು ಇಟ್ಕೊಂಡಿದ್ದೀನಿ. ಹಾಗೆ ಒಂದಷ್ಟು ಈ ಇಯರಲ್ಲಿ ಯಾವ್ಯಾವ ಪ್ಲೇಸಸ್ನ ಕವರ್ ಮಾಡಬೇಕು ಅನ್ನೋದು ಅದ್ರಲ್ಲಿ ಒಂದು ಮೈನ್ ಥಿಂಗ್ ಹೇಳೇ ಬಿಡ್ತೇನೆ. ನನಗೆ ಮಂಗಳೂರಲ್ಲಿ ಕೊರಗಜ್ಜ ಮೂಲ ಸ್ಥಳಕ್ಕೆ ಹೋಗಬೇಕು ಅನ್ನೋದು ಆಸೆ ಇತ್ತು. ಈ ವರ್ಷ ಅದನ್ನು ನಾನು ಕಂಪ್ಲೀಟ್ ಮಾಡಲೇಬೇಕು ಅನ್ನೋ ಥರ ಫಿಕ್ಸ್ ಆಗಿದ್ದೀನಿ. ಸೊ ಅದನ್ನು ಹಾಕೊಂಡಿದ್ದೀನಿ. ಹಾಗೆ ಒಂದಷ್ಟು ಏನೇನು ಥಿಂಗ್ಸ್ ಬೇಕು ಹಾಕೊಂಡಿದ್ದೀನಿ. ಇದೇ ಥರ ನೀವು ಒಂದು ಫೋಟೋ ಫ್ರೇಮಲ್ಲಿ ಮಾಡ್ಬೋದು, ಇಲ್ಲ ಕಾರ್ಡ್ಬೋರ್ಡ್ ಶೀಟಲ್ಲಿ ಮಾಡ್ಬೋದು, ಯಾವುದ್ರಲ್ಲಾದರೂ ಮಾಡ್ಕೊಳ್ಳಿ. ನಿಮ್ಮ ಡ್ರೀಮ್ಸ್ನ ನೀವು ಅಚೀವ್ ಮಾಡ್ಕೊಳ್ಳಿ. ನಾನು ಆ ದೇವರಲ್ಲಿ ಅಥವಾ ಆ ಯೂನಿವರ್ಸಲ್ಲಿ ಕೇಳ್ಕೊಳ್ಳೋದಷ್ಟೇ, ನೀವೇನು ಡ್ರೀಮ್ ಮಾಡ್ತೀರಾ ಅಥವಾ ನೀವೇನು ಕನಸುಗಳನ್ನ ಕಟ್ಕೊಂಡಿರ್ತೀರಾ, ಆ ದೇವರು ಅದನ್ನು ಆದಷ್ಟು ಬೇಗ ನಿಮ್ಮ ಹತ್ರ ತಲುಪಿಸ್ಲಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you for watching.